ಇರ್ತಕ್ಕಂಥ ನೀರನ್ನ ಕೆರೆಯನ್ನು ಒಡೆದು ನೀರೆಲ್ಲ ಪೋಲ್ ಮಾಡಿ ಇದನ್ನ ತೆರವುಗೊಳಿಸ್ಬೇಕಂತ ಮಾಡ್ತಾ ಇದ್ದಾರೆ. ಕೂಡಲೇ ಇದನ್ನ ಈಗ ಒಡ್ಡು ಹೊಡೆಸಿರ್ತಕ್ಕಂಥವ್ರು ಇದನ್ನ ಸರಿ ಮಾಡಿಸ್ಕೊಡ್ಬೇಕು. ಮತ್ತು ಆದಷ್ಟು ಈ ಲೇಔಟ್ನವರು ಏನು ಕೆಲಸ ಮಾಡಿದಾನೆ ಆ ಲೇಔಟ್ನವ್ರಿಗೆ ರಿಜಿಸ್ಟರ್ ಮಾಡಬಾರ್ದು ಮತ್ತು ಆಮೇಲೆ ಈ ಸತ್ತು ಕೊಡಬಾರ್ದು ಅಂತೇಳಿ ಪಟ್ಟಣ ಪಂಚಾಯತ್ ಅವರಿಗೆ.
ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ನಿಮ್ಮ ಜೊತೆಗೆ ಒಂದು ವಿಷಯವನ್ನು ನಾನು ಹಂಚ್ಕೊಂಡಿದ್ದೆ. ಅದೇನು ಅಂದರೆ, ಮೊಳಕಾಲ್ಮೂರಲ್ಲಿ ನೂತನವಾಗಿ ಒಂದು ತಾಲೂಕು ಪಂಚಾಯಿತಿಯ ಕಟ್ಟಡ ಆಗ್ತಾ ಇದೆ. ಆ ಕಟ್ಟಡ ಈಗಿರುವಂತಹ ಒಂದು ಕೆರೆಯ ಅಂಗಳದಲ್ಲಿ ಆ ಒಂದು ತಾಲೂಕು ಪಂಚಾಯಿತಿ ಕಟ್ಟಡವನ್ನು ಕಟ್ತಾ ಇದ್ದಾರೆ ಅನ್ನುವಂಥ ವಿಷಯವನ್ನು ನಿಮಗೆ ಹಂಚ್ಕೊಂಡಿದ್ದೆ. ಹಾಗೆ ನಾನು ಅವತ್ತೇ ಹೇಳಿದ್ದೆ, ಇವರು ಏನು ಈಗ ಅಲ್ಲಿ ಆ ತಾಲೂಕು ಪಂಚಾಯಿತಿಯ ಕಟ್ಟಡವನ್ನ ಕಟ್ತಿರುವಂತಹ ವ್ಯಕ್ತಿಗಳು ಮುಂದಿನ ದಿನಗಳಲ್ಲಿ ಆ ಕೆರೆಯಲ್ಲಿ ನಿಂತಿರುವಂತಹ ನೀರನ್ನು, ಏನ ಕೆರೆಯಲ್ಲಿ ನೀರು ನಿಂತಿದೆಯಲ್ಲ, ಆ ನೀರನ್ನ ಖಾಲಿ ಮಾಡೋದಕ್ಕೋಸ್ಕರ ಆ ಒಡ್ಡನ್ನ ಒಡೆದು ನೀರನ್ನ ಆಚೆ ಬಿಡುವಂತ ಕೆಲಸ ಮಾಡ್ತಾರೆ. ಆ ಇಡೀ ಕೆರೆಯಲ್ಲಿರೋ ನೀರನ್ನ ಖಾಲಿ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆಗೆ ಒಂದಷ್ಟು ಶೇರ್ ಮಾಡ್ಕೊಂಡಿದ್ದೆ. ಅದು ಇವತ್ತು ಸತ್ಯ ಆಗಿದೆ. ಇಲ್ಲಾಂದ್ರೆ ಹೋಗ್ತಾ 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 ಆ ಕೆರೆ ಒಡ್ಡೊಡೆಯೋದು, ಕೆರೆ ಒಡ್ಡೊಡೆದ್ಬಿಟ್ಟು ಏ ಇಲ್ಲ ಇಲ್ಲೆಲ್ಲಿ ನೀರು ನಿಲ್ತಿಲ್ವಲ್ಲ ಅಂತ ಒಂದು ಸೋದಿ ಹೊಡೆಯೋದು ಸತ್ಯ ಆಗಿದೆ. ಅಂದರೆ ನಿನ್ನೆ ಅಂದರೆ 16ನೇ ತಾರೀಕು ಮಧ್ಯಾಹ್ನ ಅಥವಾ ಬೆಳಗ್ಗೆ ಒಂದು 10-11 ಗಂಟೆಯ ಸಮಯದಲ್ಲಿ ಆ ಕೆರೆಯ ಪಕ್ಕದಲ್ಲಿ, ಅಂದರೆ ಹೆಚ್ಚುವರಿ ನೀರು ಹೋಗೋದಕ್ಕೆ ಅಲ್ಲೊಂದೇನು ಚಿಕ್ಕ ಚರಂಡಿ ಇದೆ, ಆ ಒಡ್ಡನ್ನು ಹೊಡೆದು ಆ ನೀರನ್ನು, ಕೆರೆಯಲ್ಲಿರುವಂತಹ ನೀರನ್ನು ಆ ಚರಂಡಿಯ ಮೂಲಕ ಇನ್ನು ಮತ್ತೆ ಬೇರೆ ಚರಂಡಿಗೆ ಹೋಗೋ ರೀತಿ ಇಡೀ ಅಲ್ಲಿ ನಿಂತಿರುವಂಥ ಅಷ್ಟು ನೀರನ್ನು ಖಾಲಿ ಮಾಡುವಂತಹ ಒಂದು ದೊಡ್ಡ ಹುನ್ನಾರವನ್ನು ಆ ಕಟ್ಟಡವನ್ನು ಕಟ್ಟಂಥವರು ಅಲ್ಲಿ ಮಾಡಿದ್ದಾರೆ. ಈಗ ಅದು ಸುಮಾರು ಈಗ ಅಲ್ಲಿ ಹೇಳೋ ಪ್ರಕಾರ ಅವರೇನು ಮಾಜಿ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರೇನಿದ್ದಾರೆ ಅವರು ಹೇಳೋ ಪ್ರಕಾರ ಕನಿಷ್ಠ 1ರಿಂದ 2 ಅಡಿ ನೀರನ್ನ ಇವರು ಹೊರಗೆ ಚರಂಡಿಗೆ ಬಿಟ್ಟಿದ್ದಾರೆ, ಚರಂಡಿಗೆ ಬಿಟ್ಟಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಇವರು ಕೇವಲ ಅಲ್ಲಿ ಯಾವುದೋ ಒಂದು ಸರ್ಕಾರಿ ಕಟ್ಟಡವನ್ನ ಕಟ್ಟೋದಿಕ್ಕೆ, ಅದು ಸ್ವಂತ ನಿವೇಶನ ಕೂಡ ಅಲ್ಲ, ಸರ್ಕಾರಿ ಕಟ್ಟಡವನ್ನ ಕಟ್ಟೋದಿಕ್ಕೆ ಯಾಕೆ ಇಷ್ಟೊಂದು ತಾಪತ್ರಯ ಯಾಕೆ ಪಡ್ತಿದ್ದಾರೆ, ಇಷ್ಟೆಲ್ಲ ನಾಟಕಗಳನ್ನ ಯಾಕೆ ಆಡ್ತಿದ್ದಾರೆ, ಅಥವಾ ಇಷ್ಟು ಕೇರ್ ಯಾಕೆ ತಗೊಳ್ತಿದ್ದಾರೆ, ಅದನ್ನ ಕಟ್ಟಲೇಬೇಕು ಅನ್ನೋ ಹಪಾಹಪಿ ಯಾಕೆ? ಅಲ್ಲಿ ಕಟ್ಟಲೇಬೇಕು, ತಾಲೂಕ್ ಪಂಚಾಯತಿ ಅಲ್ಲಿ ಕಟ್ಟಲೇಬೇಕು ಅನ್ನುವಂತಹ ಒಂದು ಬಲವಾದಂತಹ ಒಂದು ಹಪಾಹಪಿಯನ್ನು ಮಾಡ್ತಾ ಇದ್ದಾರೆ. ಒಂದು ಕೆರೆಯಲ್ಲಿ ಇಡೀ ಕೆರೆಯ ನೀರನ್ನೇ ಖಾಲಿ ಮಾಡಬೇಕು ಅಂತ ಹೊರಟಿದ್ದಾರೆ ಅಂದ್ರೆ ಇವ್ರು ಏನ್ ಅಂದ್ಕೊಂಡಿದ್ದಾರೆ ಅಂದ್ರೆ ಇವ್ರನ್ನ ಹೇಳೋರು ಕೇಳೋರು ಯಾರು ಇಲ್ವಾ ರೀ? ಅದು ನೂರಾರು ವರ್ಷದಿಂದ ಅದೇನು ಕೋರ್ಲಕುಂಟೆ ಅಂತ ಏನೋ ಅದನ್ನ ಕರಿತಿದ್ರು. ಅಲ್ಲಿ ಆ ಸುತ್ತಮುತ್ತಲ ಇದ್ದಂತ ಒಂದಷ್ಟು ಜಮೀನುಗಳಿಗೆ ಈ ನೀರಿನ ಹಕ್ಕಿದೆ ಅಂತ ಇವತ್ತಿಗೂ ಪಾಣಿಯಲ್ಲಿ ಬರ್ತಾ ಇದೆ. ಸರಿ, ಈಗ ಸುತ್ತಮುತ್ತ ಅಲ್ಲಿ ಜಮೀನಿಲ್ಲ ಅಂದ ಮಾತ್ರಕ್ಕೆ ಕೆರೆಯನ್ನ ಹೊಡಿಬೋದಾ? ಕೆರೆನ ಒಡೆದು ಬಿಡ್ಬೋದು, ಅದನ್ನ ನಾಶ ಪಡಿಸ್ಬಿಡ್ಬೋದಾ? ಕೆರೆ ಸ್ಪಷ್ಟವಾಗಿ ಕೆರೆ ಕಾಣ್ತಾ ಇದೆ. ನಾನು ಕಳೆದ ಒಂದು ವಿಡಿಯೋದಲ್ಲಿ ಆ ಇಡೀ ಸಂಪೂರ್ಣವಾದಂತ ಆ ಚಿತ್ರಣವನ್ನ, ಆ ದೃಶ್ಯವನ್ನ ನಿಮ್ಗೆ ತೋರಿಸಿದೀನಿ. ಏನು ಈ ಕಟ್ಟಡ ಕಟ್ತಾ ಇದ್ದಾರೆ, ಆ ಕಟ್ಟಡದ ಸುತ್ತ ನೀರ್ ನಿಂತಿದೆ, ಮಳೆ ಬಂದಿರೋ ನೀರು, ಆ ಗುಡ್ಡದಿಂದ ಹರಿದು ಬರೋ ನೀರು, ಏನ್ ಚಿಕ್ಕದಾಗಿ ಏನೋ ಒಂದಷ್ಟು ಆ ಎಲ್ಲ ಒಂದು ಜರಿ ಬರ್ತಾವಲ್ಲ, ಆ ರೀತಿಯಾಗಿ ಬಂದಂತ ನೀರು ಅಲ್ಲಿ ಶೇಖರಣೆ ಆಗುತ್ತೆ, ಅದು ಕೆರೆ. ಆ ರೀತಿ ಶೇಖರಣೆ ಆಗಿರುವಂತ ಇಡೀ ನೀರನ್ನ ಒಂದು ಚರಂಡಿಗೆ ಬಿಡುವಂತಹ ಹುನ್ನಾರ ಮಾಡ್ತಿದ್ದಾರೆ ಅಂದ್ರೆ ಇವ್ರಿಗೆ ಹೇಳೋರು ಕೇಳೋರು ಯಾರಿಲ್ವಾ? ಹೋಗ್ಲಿ, ನಮ್ಗೆ ಅನ್ನಿಸ್ತದೆ ಇಲ್ಲಿ ಒಂದು ಆಡಳಿತ ಇದೆಯಾ? ಆಡಳಿತ ಇದೆಯಾ? ಏನ್ ಮಾಡ್ತಾರೆ ಸಂಬಂಧಪಟ್ಟವರು? ಅದನ್ನ ರಕ್ಷಣೆ ಮಾಡ್ಬೇಕಾದವ್ರು ಯಾರು? ಇವರಿಗೆ ಸರ್ಕಾರದ ಸುತ್ತೋಲೆ ಬಂದಿಲ್ವಾ? ಯಾವುದೇ ಕೆರೆ, ಕುಂಟೆ, ಕಾಲುವೆ, ಹಳ್ಳ, ಕೊಳ್ಳ ಇವುಗಳನ್ನ ಹಾಳುಗೆಡಬಾರದು ಅನ್ನೋಂಥ ಸುತ್ತೋಲೆ ಇವ್ರಿಗೆ ಬಂದಿಲ್ವಾ? ಹಾಗಾದ್ರೆ ಇವ್ರು ಯಾರಿಗೆ ಕೆಲಸ ಮಾಡ್ತಿದ್ದಾರೆ, ಏನ್ ಕೆಲಸ ಮಾಡ್ತಿದ್ದಾರೆ? ಒಬ್ಬ ತಹಶೀಲ್ದಾರ್ ಏನ್ ಮಾಡ್ಬೇಕು? ಜಿಲ್ಲಾಧಿಕಾರಿ ಏನ್ ಮಾಡ್ಬೇಕು? ಅವ್ರು ಬರೀ ಜಿಲ್ಲಾಧಿಕಾರಿಗಳು ಏನ್ ಬಂದಿರೋ ಏನಾದ್ರು ಗೌರ್ಮೆಂಟ್ ಇಂದ ಗ್ರಾಂಟ್ ಬರುತ್ತಲ್ಲ, ಅದು ರಿಲೀಸ್ ಮಾಡೋದಕ್ಕೆ ಅಷ್ಟೇನಾ ಇರೋದು? ಸರ್ಕಾರದ ಆಸ್ತಿಯನ್ನ ಸಾರ್ವಜನಿಕರಿಗೆ ಉಪಯೋಗ ಆಗುವಂತಹ ಸರ್ಕಾರದ ಆಸ್ತಿಯನ್ನ ಕೂಡ ಅವ್ರು ಕಾಪಾಡೋದು ಒಬ್ಬ ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಅವರ ಕೆಲಸ ಅಲ್ವಾ? ಏನ್ ತಹಶೀಲ್ದಾರ್ ಬರೀ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ಇದನ್ನ ಕೊಡೋದಿಕ್ಕಿದಾರ? ಬರೀ ಅಷ್ಟೇ ಕೆಲಸನ? ಅಥವಾ ಅಲ್ಲೇ ಸಿಬ್ಬಂದಿಗಳಿಗೆ ಸಂಬಳ ಮಾಡ್ಕೊಡೋದು ಅಷ್ಟೇ ಕೆಲಸನ? ನೋಡ್ಬೇಕಲ್ಲ, ಇಂಥದ್ದು ಅವ್ರ ಗಮನಕ್ಕೆ ಬಂದಾಗ ಅದನ್ನ ಪರಿಶೀಲನೆ ಆದ್ರೂ ಮಾಡ್ಬೇಕಲ್ಲ. ಒಬ್ಬ ತಹಶೀಲ್ದಾರ್ ಇಡೀ ತಾಲೂಕು ಏನು ರೆವಿನ್ಯೂ ಅಂತ ಇದು ಬರುತ್ತೆ, ಅಥವಾ ಎಂಥದ್ದೇ ವಿಷಯ ಆಗಿರಲಿ, ತಹಶೀಲ್ದಾರ್ ಅವರು ಅದನ್ನು ಗಂಭೀರವಾಗಿ ತಗೋಬೇಕಲ್ಲ. ನೋಡ್ರಿ, ಇವತ್ತು ಅವರು ಆಗಿಂದ ಈಗಾಗಲೇ ಸುಮಾರು ದಿವಸದಿಂದ ಅದರ ಬಗ್ಗೆ ನಾವು ಎಚ್ಚರಿಸ್ತಿದ್ರು ಕೂಡ ಅವರು ಅದ್ರ ಬಗ್ಗೆ ಗಂಭೀರವಾಗಿ ಅದನ್ನ ಪರಿಗಣಿಸದೇ ಇದ್ದ ಕಾರಣ ಇವತ್ತು ಒಂದು ಕೆರೆಯನ್ನ, ಒಂದು ಆ ಕೆರೆಯಲ್ಲಿರುವಂತ ಇಡೀ ನೀರನ್ನ ಚರಂಡಿಗೆ ಬಿಟ್ಟು ವೇಸ್ಟ್ ಮಾಡೋದಕ್ಕೆ ಹೊರಡ್ತಾರಂದ್ರೆ, ಅದನ್ನ ನೋಡ್ಕೊಂಡು ಒಂದು ತಾಲೂಕು ಆಡಳಿತ ಸುಮ್ಮನೆ ಇದೆ ಅಂದ್ರೆ ಇದಕ್ಕೇನ್ ಹೇಳ್ಬೇಕು? ಏನ್ ಹೇಳ್ಬೇಕು? ಈ ಕೂಡಲೇ ಆ ಒಂದು ಕೆಲಸಕ್ಕೆ ಯಾರು ಕೈ ಹಾಕಿದ್ದಾರೆ, ಯಾರು ಆ ನೀರನ್ನ ವೇಸ್ಟ್ ಆಗಿ ಪೋಲ್ ಮಾಡಿದ್ದಾರೆ? ಇಡೀ ಒಂದು ದಿವಸ ಅಂದ್ರೆ 16ನೇ ತಾರೀಕು 10-11 ಗಂಟೆಗೆ ಆ ನೀರನ್ನ ಹೊರಗಡೆ ಬಿಟ್ಟಿದ್ದಾರೆ. ಆ ನಂತರ ಅದು 17ನೇ ತಾರೀಕು 3-4 ಗಂಟೆ ಟೈಮಲ್ಲಿ ಗೊತ್ತಾಗುತ್ತೆ. ಅದನ್ನು ಮತ್ತೆ ಅಲ್ಲಿ ಏನು ಒಂದಷ್ಟು ಜನ ಇದ್ರು, ಅವರುಗಳು ಹೋಗಿ ಮತ್ತೆ ಅದನ್ನ ನಿಲ್ಸಿದ್ದಾರೆ. ನೀರೇನು ವೇಸ್ಟ್ ಆಗಿ ಹೋಗ್ತಾ ಇತ್ತು ಚರಂಡಿಗೆ, ಅದನ್ನ ನಿಲ್ಸಿದ್ದಾರೆ. ಅಂದ್ರೆ ಹಿಂದಿನ ದಿನ 16ನೇ ತಾರೀಕು 10:30 11 ಗಂಟೆಗೆ ಬಿಟ್ಟು ನೀರು ಮಾರನೇ ದಿನ 17ನೇ ತಾರೀಕು 3:30-4 ಗಂಟೆ ತನಕನೂ ಹರಿದಿದೆ ಅಂದ್ರೆ ಎಷ್ಟು ನೀರು ವೇಸ್ಟ್ ಆಗೋಯ್ತು. ಅಲ್ಲಿ ಕೆರೆಯಲ್ಲಿ ಇರ್ತಿತ್ತಲ್ರಿ ನೀರು. ಮತ್ತೆ ಸರ್ಕಾರ ಏನು ಯಾವ್ಯಾವ್ದೋ ಯೋಜನೆಗಳು, ಕೆರೆಯನ್ನ ಸಂರಕ್ಷಣೆ ಮಾಡಿ, ಕೆರೆ ಉಳಿಸಿ, ಕೆರೆ ಕಾಲುವೆ, ಕುಂಟೆ, ರಾಜಕಾಲುವೆ ಇಂಥದ್ದೆಲ್ಲವನ್ನ ಉಳಿಸಿ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಕೊಡುತ್ತೆ. ಅದೇ ಈಗ ಆ ತರದ್ದೇನು ಆ ಕೆರೆಯಲ್ಲಿದ್ದಂಥ ನೀರನ್ನ ಹೊರಗಡೆ ವೇಸ್ಟ್ ಆಗಿ ಯಾರಿಗೂ ಉಪಯೋಗಕ್ಕೆ ಬರದ ಹಾಗೆ ವೇಸ್ಟ್ ಆಗಿ ಅರ್ಧೋಗಂಗ್ ಬಿಟ್ರಲ್ಲ. ಇದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು? ಈ ಕೂಡಲೇ ಆ ಕೆಲಸಕ್ಕೆ ಕಾರಣಕರ್ತರಾದಂಥವರ ಬಗ್ಗೆ, ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ಕ್ರಮ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಮೊಳಕಾಲ್ಮೂರಲ್ಲಿ ಕೆಲವು ನೀರಿನ ಜಲಮೂಲ ಏನಿತ್ತಲ್ಲ, ಜಲಮೂಲ ಇದ್ದಂಥವನ್ನ ಈಗಾಗಲೇ ಮುಚ್ಚಿದ್ದಾರೆ, ಮುಚ್ಚಾಕಿದ್ದಾರೆ. ಯಾಕಂದ್ರೆ ಮಾರ್ಕಂಡೇಯ ದೇವಸ್ಥಾನ ಪಕ್ಕದಲ್ಲಿ ಒಂದು ದೊಡ್ಡದು ಹೊಂಡ ಇತ್ತು, ಅದು ಬತ್ತಿರ್ಲಿಲ್ಲ. ಅಂಥದ್ದನ್ನೊಂದು ಮುಚ್ಚಾಕಿದ್ರು. ಬಸ್ ಸ್ಟ್ಯಾಂಡಲ್ಲಿ ಇದ್ದದ್ದೊಂದು ಮುಚ್ಚಾಕಿದ್ರು.
ಯಾಕಂದ್ರೆ ಅವೆಲ್ಲ ಜಲಮೂಲಗಳು. ಇವನ್ನ ಯಾವ್ಯಾವ್ದೋ ಉದ್ದೇಶಕ್ಕೆ, ಯಾರ್ಯಾರ ಉದ್ದೇಶಕ್ಕೆ, ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಒಂದು ನೀರಿನ ಜಲಮೂಲವನ್ನ ಇವರು ನಾಶಪಡಿಸ್ತಾರೆ ಅಂದ್ರೆ ಇವರ ಉದ್ದಟತನ ಎಷ್ಟು, ಇವ್ರ ಹಿಂದೆ ಇರುವಂತವ್ರು ಯಾರು, ಅಥವಾ ಇವ್ರಿಗೆ ಇಂಥ ಕೆಲಸ ಮಾಡೋದಕ್ಕೆ ಧೈರ್ಯ ಕೊಟ್ಟವ್ರು ಯಾರು, ಅಥವಾ ಕುಮ್ಮಕ್ ಕೊಟ್ಟವ್ರು ಯಾರು, ಯಾರು ಕುಮ್ಮಕ್ ಕೊಟ್ರು? ಈ ಕೂಡಲೇ ತಾಲೂಕಾಡಳಿತ ಇದನ್ನ ಈ ಕೆಲಸ ಮಾಡಿರೋರ ಮೇಲೆ ಕ್ರಮ ಕೈಗೊಳ್ಬೇಕು, ಕ್ರಮ ಕೈಗೊಳ್ಬೇಕು. ವಿನಾಕಾರಣ ವಿನಾಕಾರಣ ಇದನ್ನ ಏನೋ ಯಾರ್ದೋ ಕೆಲಸ ಅಂತ ಅನ್ಕೊಂಡು ಸುಮ್ಮನಾದ್ರೆ ಮುಂದಿನ ದಿನದಲ್ಲಿ ಬೇರೆ ರೀತಿಯಾದಂಥ ಗಂಭೀರವಾದಂಥ ಒಂದು ಏನು ಪರಿಣಾಮ ಎದುರಿಸ್ಬೇಕಾಗ್ತದೆ. ಮತ್ತೆ ಇನ್ನೊಂದು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಸಂಘಟನೆಗಳೇನಾಗಿದ್ದಾವೆ? ಏನಾದ್ರು ಸಂಘಟನೆ, ಈಗ ಸುಮ್ಮನೆ ಹೇಳ್ತೀನಿ ನಾನು, ಎಲ್ಲೋ ಏನೋ ಆಗಿದೆ ಅಂತಂದ್ರೆ ಅದಕ್ಕೆ ಎದ್ದಾಳಂತವ್ರು, ಎದ್ದಾಳಂತ ಸಂಘಟನೆಗಳು ಇವತ್ತು ಯಾರ್ಯಾರು ತಗೋ ಯಾರ್ಯಾರಿಗೋ ಹೋಗ್ಬಿಟ್ಟು ವಿನಾಕಾರಣ ಯಾರೋ ಕರೆದು ನಾಲ್ಕು ಮಾತಾಡಿದ್ರು ಅಥವಾ ಅವ್ರನ್ನೇನೋ ಚೆನ್ನಾಗಿ ನೋಡ್ಕೊಂಡ್ರು ಅನ್ನೋ ಕಾರಣಕ್ಕೆ ತಹಶೀಲ್ದಾರ್ಗೆ ಮನವಿ ಕೊಡೋದು, ಇನ್ನೇನೋ ಆ ತನಿಖೆ ನಿಲ್ಸಿ ಈ ತನಿಖೆ ನಿಲ್ಸಿ ಅಂತಂತ ಹೇಳೋಂಥವ್ರು, ಅರೆ ಇಲ್ಲಿ ಅಂಥದ್ದೊಂದು ಜಲ ಮೂಲಕ್ಕೆ ಕೊಳ್ಳಿ ಇಡ್ತಿದ್ದಾರೆ. ಎಲ್ಲೋ ಆಗಿರುವಂತ ವಿಷಯಗಳಿಗೆ ಅಷ್ಟು ಗಂಭೀರವಾಗಿ ಹೋಗುವಂಥವ್ರು ಜಲಮೂಲಕ್ಕೆ ಇಲ್ಲಿ ಕೈ ಇಕ್ಕಿದ್ದಾರೆ. ಅಂಥದ್ದನ್ನ ನೋಡ್ಕೊಂಡು ಸುಮ್ಮನೆ ಇದಾರಂದ್ರೆ ಇದರ ಹಿಂದಿರುವಂತ ಹುನ್ನಾರ ಏನು, ಹುನ್ನಾರ ಏನು? ಜನಗಳೆಲ್ಲವನ್ನು ಗಮನಿಸ್ತಿದ್ದಾರೆ, ಗಮನಿಸ್ತಿದ್ದಾರೆ ಜನಗಳು. ಮತ್ತೆ ಒಂದು, ಇದಕ್ಕೆ ತಾಲೂಕು ಆಡಳಿತ ಹೊಣೆ ಆಗ್ತದೆ, ತಾಲೂಕು ಆಡಳಿತ ಹೊಣೆ ಆಗ್ತದೆ. ತಾಲೂಕು ಆಡಳಿತ ಇದಕ್ಕೆ ಸಾಮೀಲಾಗಿದೆಯಾ, ಸಾಮೀಲಾಗಿದೆಯಾ? ಅರೆ ಅಲ್ಲಿ ಹೋಗಿ ಸುಮ್ಮನೆ ಒಂದ್ಸರಿ ನೋಡ್ರಿ, ಆ ಕೆರೆಯಲ್ಲಿ ಸೈಟ್ ಮಾಡಿದ್ದಾರೆ. ಆ ತಗೊಂಡಂತ ಆ ಮಹಾನುಭಾವರು ಎಂತವ್ರು, ಮಾರಿರೋ ಮಹಾನುಭಾವ ಎಂತವ್ರು, ಕೆರೆಯಲ್ಲಿ ಅಲ್ಲಿ ನೀರ್ ನಿಂತಿದಾವೆ, ಅಲ್ಲಾಗ್ಲೇ ಹೋಗಿ ಹಳದಿ ಕಲ್ಲುಗಳನ್ನ ಇಟ್ಟು ನಮ್ದು ಸೈಟ್ ಇದು, ನಮ್ ಸೈಟ್ ಇದು ಅಂತ ಹೇಳಿ ತಗೊಂಡಿದಾರಂದ್ರೆ, ಆ ತಗೊಂಡಿರೋ ಅಂತ ಪುಣ್ಯಾತ್ಮನೆಂತವ್ರು, ಮಾರಿರೋ ಮಹಾನುಭಾವರೆಂತವ್ರು ಅಳತೆ ಮಾಡ್ಬೇಕಲ್ಲ. ನಾವು ಮತ್ತೆ ಮತ್ತೆ ಹೇಳ್ತಿದೀವಿ, ಅಳತೆ ಮಾಡಿ. ಕೆರೆಗೆ ಏನ್ ಜಾಗ ಇದೆಯಲ್ಲ, ಕೆರೆಗೆ ಅದನ್ನ ಹಾಗೆ ಸಂರಕ್ಷಿಸ್ಬೇಕು. ಅದನ್ ಬಿಟ್ಟು ಆ ಕೆರೆಯನ್ನ ಹೊರತುಪಡಿಸಿದಂತ ಏನಾದ್ರೂ ಖಾಸಗಿ ಜಾಗ ಇದ್ರೆ ಅವ್ರಿಗೆ ಅದನ್ನ ಬಿಟ್ಕೊಡೋಂತ ಕೆಲಸ ಆಗಬೇಕು, ಅದನ್ನ ಮಾಡಿ. ಕೊನೆ ಪಕ್ಷ ಇಷ್ಟು ಹೊಡ್ಕೊಳ್ತಿದಾರೆ ಅಂದ್ರೆ, ಇಷ್ಟೆಲ್ಲ ಬೊಬ್ಬೆ ಅರೆಸ್ಟ್ ಮಾಡ್ತಿದಾರೆ ಅಂದ್ರು ತಾಲೂಕು ಆಡಳಿತ ನಿದ್ದೆ ಮಾಡ್ತಾ ಇದೆಯಾ ಅಥವಾ ತಾಲೂಕು ಆಡಳಿತಕ್ಕೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆ ಆಗೋಗಿದ್ಯಾ?
ಯಾರು ಅದನ್ನ ಸಂರಕ್ಷಣೆ ಮಾಡೋರು ಯಾರು? ಒಂದು ಸಾರಿ ನಿಮ್ಮ ಸುತ್ತೋಲೆಯನ್ನೇ ನೋಡಿ ನೋಡಿ. ಇಲ್ಲಾಂದ್ರೆ ಸಂಪೂರ್ಣವಾಗಿ ಇಲ್ಲಿ ತಾಲೂಕು ಆಡಳಿತಕ್ಕೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಆಗಿರುತ್ತೆ ಅಂತ ಜನ ಮಾತಾಡ್ಕೊಳ್ತಾರೆ. ಹಾಗೆ ಈಗ ಅದನ್ನೇನು ಹೊಡೆದಿದಾರಲ್ಲ, ಆ ಕೆರೆಗೆ ಈಗ ಒಡ್ಡನ್ನ ಹಾಕ್ತೇವೆ, ಮತ್ತೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ಇನ್ನು ಈಗ ಆ ಕೂರ್ಲುಕುಂಟೆಯಲ್ಲಿ ಮೊದಲು ಏನು ನೀರನ್ನ ಬಳಸ್ಕೊಂಡು ಬಿತ್ತನೆ ಏನು ಮಾಡ್ತಿದ್ದಂಥವ್ರು ಏನಿದಾರಲ್ಲ, ಅವರು ಈಗ ಅದ್ರ ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಕೂಡಲೇ ಅಂತ ಅವ್ರ ಮೇಲೆ ಆ ರೀತಿಯಾದಂಥ ಒಂದು ಈ ಹುನ್ನಾರಕ್ಕೆ ಕೈ ಹಾಕಿದಂಥವ್ರ ಮೇಲೆ ಒಂದು ಸೀರಿಯಸ್ ಆದಂಥ ಆ್ಯಕ್ಷನ್ ಮಾಡಬೇಕು. ಆ ಕೆರೆಯನ್ನು ಸಂರಕ್ಷಿಸಬೇಕು. ಯಾಕಂದರೆ ಯಾರಿಗೂ ಒಬ್ಬರಿಗೆ ಸೇರಿದ್ದಲ್ಲ ಕೆರೆ, ಇಡೀ ಊರಿಗೆ, ಇಡೀ ಊರಿಗೆ ಅಲ್ವಾ, ಇಡೀ ಊರಿಗೆ, ತಾಲೂಕಿಗೆ ಜಲಮೂಲ ಅದು, ಜಲಮೂಲ. ಅಲ್ಲಿ ಸುತ್ತಮುತ್ತ ಹೊಲ ಇಲ್ಲ ಅಂದ ತಕ್ಷಣನೇ ನಮಗೆ ಕೆರೆ ಬೇಕಿಲ್ಲ, ಬಾವಿ ಬೇಕಿಲ್ಲ, ಇನ್ನೇನು ಕಾಲುವೆ ಬೇಕಿಲ್ಲ ಅನ್ನೋದಲ್ಲ, ಅಲ್ಲ ಗೊತ್ತಾ, ಅವನ್ನ ಸಂರಕ್ಷಿಸ್ಬೇಕು. ಆ ಕೆಲಸ ಈ ಕೂಡಲೇ ತಾಲೂಕು ಆಡಳಿತ ಮಾಡಬೇಕು, ತಾಲೂಕು ಆಡಳಿತ ಮಾಡಬೇಕು. ಜಿಲ್ಲಾಧಿಕಾರಿಗಳೇ, ನಿಮಗೆ ಮತ್ತೆ ಮತ್ತೆ ಹೇಳ್ತಿದ್ದೀವಿ, ಮತ್ತೆ ಮತ್ತೆ ಹೇಳ್ತಿದ್ದೀವಿ. ಸುಮ್ಮನೆ ಹೇಳಿದ್ರು ಅಂತ ನಾನು ಸುಮ್ಮನೆ ಹೇಳ್ತೀನಿ. ಯಾವುದೋ ಒಂದು ಪೆಟ್ರೋಲ್ ಬಂಕಲ್ಲಿ ಅವ್ರೇನು ಎಣ್ಣೆ ಪೆಟ್ರೋಲ್ ಬಂಕ್ ಮಾಡಬೇಕು ಅಂತ ಎಣ್ಣೆ ಮಾಡಿಸ್ಕೊಳ್ತಾರೆ, ಅದು ಸ್ವಲ್ಪ ಆ ಎಣ್ಣೆ ಮಾಡಿರೋ ಬಿಟ್ಟು ಅವ್ರದೇ ಜಾಗದಲ್ಲಿ ಒಂದಷ್ಟು ಕಟ್ಕೊಂಡಿದ್ದಕ್ಕೆ ಅಲ್ಲಿಂದ 120 ಕಿಲೋಮೀಟ್ರ್ ಬಂದ್ಬಿಟ್ಟು ಅದನ್ನ ನೋಡ್ಕೊಂಡು ಹೋಗ್ತೀರಿ. ಇಲ್ಲಿ ಇಂಥದ್ದೊಂದು ಜಲಮೂಲಕ್ಕೆ ಕೊಳ್ಳಿ ಇಡಕ್ ಹೊರಟಿದ್ದಾರೆ ಸ್ವಾಮಿ ಅಂತ ನಿಮಗೆ ಎಷ್ಟು ಸಾರಿ ಅದನ್ನ ಪದೇ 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 ಹೇಳ್ತಾ ಇದ್ರು ನಿಮ್ಮ ಇಲ್ಲಿ ತಾಲೂಕು ಆಡಳಿತ ಕಿವಿಗೆ ಹಾಕೊಳ್ತಿಲ್ಲ ಅಂದ್ರೆ ಇದರ ಅರ್ಥ ಏನು? ಇದರ ಇಂಥ ಒಂದು ಮಹದೊಡ್ಡ ಹುನ್ನಾರದ ಹಿಂದೆ, ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ? ಯಾಕೆ ನೀವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ? ಕ್ರಮ ಕೈಗೊಳ್ತಿಲ್ಲ. ಇಡೀ ಈ ಅವ್ಯವಸ್ಥೆ ಹೆಂಗಿದೆ ಅಂದ್ರೆ, ಇಡೀ ತಾಲೂಕಿನ ಯಾವ ಇಲಾಖೆಗೆ ಹೋದ್ರು ಈ ತರದೇ ಅವ್ಯವಸ್ಥೆ. ಯಾಕೆಂದ್ರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಗಟ್ಟಿಯಾಗಿದ್ರೆ ಇಂಥ ಇಂಥ ಅವಘಡಗಳು ಸಂಭವಿಸಲ್ಲ. ಕೂಡಲೇ ಎಚ್ಚೆತ್ಕೋಬೇಕು. ಹಾಗೆ ಏನು ಅವರು ಅದನ್ನ ಮುಂದಿನ ದಿನಗಳಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೇವೆ ಆ ಒಡ್ಡೊಡ್ದಿರೋಂಥವ್ರು. ಮತ್ತೆ ಸಾಲದಕ್ಕೆ ನೋಡ್ರಿ, ಅಲ್ಲೊಂದು ಲೇಔಟ್ ಮಾಡ್ತಿದ್ದಾರೆ, ಅವರು ಆ ಒಡ್ಡನ್ನ ಅರ್ಧ ಒಡೆದಾಕಿ ಅಲ್ಲಿ ಸೈಟ್ ಮಾಡ್ತಿದ್ದಾರೆ. ಇನ್ನು ಯಾವ ಮಟ್ಟಕ್ಕೆ ತಯಾರಾಗಿ ನಿಂತಿದ್ದಾರೆ ಇವರು? ತಯಾರಾಗಿ ನಿಂತಿದ್ದಾರೆ. ಸುಮಾರು ಸರಿ ಅದನ್ನ ಪಟ್ಟಣ ಪಂಚಾಯತಿ ಅವ್ರ ಗಮನಕ್ಕೂ ತಂದಿದ್ದೀವಿ. ಯಾರಿಗೂ ಬೇಕಿಲ್ಲ, ಯಾರಿಗೂ ಬೇಕಿಲ್ಲ.
ಗಂಟೆ ಬಡ್ದು ಸಂಬಳ ತಗೋ, ಅಷ್ಟಿದ್ರೆ ಸಾಕು ನನಗೇನು, ತಿಂಗಳು ಮುಗೀತಾ, 30 ದಾಟ್ತಾ, ಸಂಬಳ ಆಯ್ತಾ, ಸರಿ, ಎಲ್ಲಿ ತನಕ ರಿಟೈರ್ಡ್. ಅಯ್ಯೋ ನೋಡ್ಬೇಕು, ರಿಟೈರ್ಡ್ ಆದ್ಮೇಲೆ ದೊಡ್ಡ ಮಟ್ಟದ ಏನೋ ಕಿತ್ತಾಡ್ದಾಕಿರ್ತೀವಿ ಅಂತ ದೊಡ್ಡ ದೊಡ್ಡ ಸನ್ಮಾನಗಳು ನಡೀತದವೆ. ಈಗ ಇವ್ರು ಮಾಡ್ಬೇಕಾದ ಕೆಲಸಗಳನ್ನ ಮಾಡಿರೋದಿಲ್ಲ. ಆದ್ರೆ ರಿಟೈರ್ಡ್ ಆಗೋ ಟೈಮಿಗೆ ಏನಾಗೆ ಇಡೀ ಊರು ತಾಲೂಕಿನ ಜನಗಳೆಲ್ಲ ಸೇರಿಸಿ ಏನು ಅದ್ದೂರಿಯಾದಂತ ಒಂದು ಬೀಳ್ಕೊಡುಗೆ ಸಮಾರಂಭ ಅಂತ ತಗಂತಾರೆ. ಎಲ್ಲರಿಗೂ ಇವ್ರೇ ಹೇಳ್ತಿರ್ತಾರೆ ರಿಟೈರ್ಡ್ ಆಗೋರು, ನನ್ ರಿಟೈರ್ಡ್ ಆಗತ್ತೆ, ನನ್ ರಿಟೈರ್ಡ್ ಆಗತ್ತೆ ಬರ್ರಿ ಅಂತ. ಯಾಕಂದ್ರೆ ಪಟ್ಟಣ ಪಂಚಾಯತಿಯಲ್ಲಿ ನಾವು ಇದನ್ನ ಗಮನಕ್ಕೆ ತಂದಿದ್ವಿ, ಇವ್ ಯಾವ ಕಿವಿಗೆ ಹಾಕೊಳ್ಳಿಲ್ಲ. ರಿಟೈರ್ಡ್ ಆದಾಗ ಮಾತ್ರ ಒಂದು ಅದ್ದೂರಿ ಒಂದು ಬೀಳ್ಕೊಡುಗೆ ಸಮಾರಂಭ ಮಾಡಿಸ್ಕೊಂಡು ಹೊರಟು ಹೋದ್ರೆ ಆಗ್ಲಿ ಇದ್ದವ್ರು. ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲೂ ನಡೀತಾ ಇದೆ ಇದು. ಇತ್ತೀಚೆಗೆ ಅದೊಂದು ಶೋಕಿ ಅನ್ನಂಗೂ ಆಗಿದೆ. ಆದ್ರೆ ಇದ್ದಾಗ ಒಂದಷ್ಟು ಕೆಲಸ ಮಾಡ್ಬೇಕಲ್ಲ, ಇದ್ದಾಗ ಕೆಲಸ ಮಾಡ್ಬೇಕು. ಬಿಟ್ಟೋಗ್ಬೇಕಾದ್ರೆ ಏನೋ ನಾನು ಮಾಡಾಕ್ಬಿಟ್ಟಿದೀನಿ ಅನ್ನಂಗೆ ಬೀಳ್ಕೊಡುಗೆ ಬೇರೆ ತಗೊಳ್ತಾರೆ. ಆ ಬೀಳ್ಕೊಡುಗೆ ತಗೊಳಕ್ಕಾದ್ರೂ ಒಂದು ಅರ್ಥ ಬೇಕಲ್ಲ, ಇವತ್ತು ಕೆಲಸ ಮಾಡಿರ್ಬೇಕಲ್ಲ, ಕೆಲಸ ಮಾಡಿರ್ಬೇಕಲ್ಲ. ಈ ಕೂಡಲೇ ಅದಕ್ಕೆ ಆಕ್ಷನ್ ಮಾಡ್ಬೇಕು, ಸಂಬಂಧಪಟ್ಟವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು, ಕ್ರಮ ಕೈಗೊಳ್ಳೇಬೇಕು. ಇಡೀ ಊರಿನ ಜನ ದಂಗೆ ಎದ್ದೇಳಕ್ಕೂ ಮುಂಚೆ, ಇಡೀ ಊರಿನ ಜನ ಅಲ್ಲಿಗೆ ಬಂದು ನಿಂತ್ಕೊಳ್ಳೋಕ್ಕೂ ಮುಂಚೆ ಇದಕ್ಕೆ ಸರ್ಕಾರನೇ ಏನು ಆಡಳಿತನೇ ಒಂದು ಅಂತ್ಯ ಆಡ್ಬೇಕು, ಅಂತ್ಯ ಆಡ್ಬೇಕು. ಅಲ್ಲಿ ಏನು ಏಜೆನ್ಸಿ ಅವರು ಅಲ್ಲಿ ಬಂದು ಅದನ್ನು ಕಟ್ತಾ ಇದಾರೆ, ಅವರದೇ ಬಹುಶಃ ಹುನ್ನಾರ. ಯಾಕಂದ್ರೆ ಅವ್ರಿಗೆ ಬಿಲ್ಡಿಂಗ್ ಆಗ್ಬೇಕಲ್ಲಿ, ಬಿಲ್ಡಿಂಗ್ ಆಗ್ಬೇಕು. ಆ ಕಟ್ಟಡವನ್ನ ಯಾರು ಕಟ್ತಾ ಇದಾರೋ ಬಹುಶಃ ಅವರೇ ಅದಕ್ಕೆ ಕಾರಣಕರ್ತರಾಗಿರ್ತಾರೆ. ಯಾಕಂದ್ರೆ ಆ ನೀರು ಖಾಲಿ ಆದ್ರೆ ಆ ಬಿಲ್ಡಿಂಗ್ ನಾವು ಕಟ್ಕೋಬಹುದು ಅಂತ. ಹಾಗಾಗಿ ಕೂಡಲೇ ಆ ನೀರನ್ನ ಏನು ಅಷ್ಟು ನೀರನ್ನು ವೇಸ್ಟ್ ಮಾಡೋದಕ್ಕೆ ಕಾರಣಕರ್ತರಾಗಿದ್ರಲ್ಲ ಅವ್ರ ಮೇಲೆ ಆಕ್ಷನ್ ಮಾಡೋದು. ನಮಸ್ಕಾರ.